Welcome back. Udupi ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಾಗ್ತಾ ಇದೆ, ತುಂಬಿ ಹರಿತಾ ಇದೆ ಸೌಪರ್ಣಿಕಾ ನದಿ. Baindur ತಾಲೂಕಿನ ಹಲವು ಗ್ರಾಮಗಳಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕರಾವಳಿ ಮಲೆನಾಡು ಭಾಗದಲ್ಲೆಲ್ಲ ಈಗ ಹವಾಮಾನ ಇಲಾಖೆ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು ಆ ಭಾಗದಲ್ಲಿ ಜನರು ಅಂತ ಮುನ್ಸೂಚನೆ ಸಿಕ್ಕಿರೋದ್ರಿಂದ udupi ಜಿಲ್ಲೆಯಲ್ಲಿ ಈಗ ಧಾರಾಕಾರ ಮಳೆ ಆಗ್ತಿದೆ. Baindur ತಾಲೂಕಿನ ಹಲವು ಗ್ರಾಮಗಳಲ್ಲಿ ಪ್ರವಾಹ ಇದೆ. ನಾವುಂದ ಗ್ರಾಮ ಜಲಾವೃತ ಆಗಿದೆ, ಜನರು ತತ್ತರಿಸೋಗಿದ್ದಾರೆ. ಬಂಟ್ವಾಡಿ ಬ್ರಿಡ್ಜ್ ಕಾಮಗಾರಿ ಹಿನ್ನೆಲೆಯಲ್ಲಿ ಗ್ರಾಮಕ್ಕೆ ನೀರು ನುಗ್ಗಿಬಿಟ್ಟಿದೆ. ಗ್ರಾಮಸ್ಥರನ್ನ ಸ್ಥಳಾಂತರ ಮಾಡೋದಕ್ಕೆ ಈ ಕ್ರಮ ಕೈಗೊಳ್ತಾ ಇದ್ದಾರೆ. ನೋಡಿ, Baindur ಅಲ್ಲಿ ಹೆಂಗಿದೆ ಪ್ರವಾಹದ ಪರಿಸ್ಥಿತಿ. ಇನ್ನೊಂದು ಕಡೆ ಹಲವು ಗ್ರಾಮಗಳಲ್ಲಿ ಪ್ರವಾಹ ಇದೆ. ಕಾರಣ ಏನು ಅಂದ್ರೆ ಬಂಟ್ವಾಡಿ ಬ್ರಿಡ್ಜ್ ಕಾಮಗಾರಿ ಮಾಡ್ತಾ ಇದ್ದಾರೆ. ಆ ಬ್ರಿಡ್ಜ್ ಕಾಮಗಾರಿಯಿಂದ ಮನೆಗಳಿಗೆಲ್ಲ, ಆ ಗ್ರಾಮಕ್ಕೆ ನೀರು ನುಗ್ಗಿದೆ, ಮನೆಗಳಿಗೆಲ್ಲ ನೀರು ನುಗ್ಗಿದೆ. ಈಗ ಗ್ರಾಮಸ್ಥರನ್ನ ಸ್ಥಳಾಂತರ ಮಾಡೋದಕ್ಕೆ ಕ್ರಮ ಕೈಗೊಂಡಿದ್ದಾರೆ.
ಇನ್ನೊಮ್ಮೆ ಒಂಚೂರು ಜಾಗ್ರತೆ ಮಾಡ್ಕೊಳ್ಳಿ
ಇದೇ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಪರೀಕ್ಷಿತ್ ಶೇಟ್. ಪರೀಕ್ಷಿತ್, ಈಗ ಬಂಟ್ವಾಡಿ ಬ್ರಿಡ್ಜ್ ಕಾಮಗಾರಿ ಆಗ್ತಿದೆಯಲ್ಲ, ಅಲ್ಲಿಗೂ ಈ ನೆರೆ ಬಂದಿದೆಯಲ್ಲ, ಆ ಪ್ರದೇಶಕ್ಕೆ ಎಷ್ಟು ದೂರ ಇದೆ, ಗ್ರಾಮಸ್ಥರು ಏನ್ ಹೇಳ್ತಿದ್ದಾರೆ ಈಗ?
ನಾವುಂದ ಗ್ರಾಮದಲ್ಲಿ ಈಗ.
ಫೈನ್ ಪರೀಕ್ಷಿತ್, ನೀವು ವಾಯ್ಸ್ ಕರೆಕ್ಟ್ ರೀಚ್ ಆಗ್ತಾ ಇಲ್ಲ, ಮತ್ತೊಮ್ಮೆ ಕನೆಕ್ಟ್ ಮಾಡಿ ನಿಮ್ಮಿಂದ ಇನ್ಫಾರ್ಮೇಶನ್ ಪಡ್ಕೊಳ್ತೀವಿ. Udupi ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ, ಸೌಪರ್ಣಿಕಾ ನದಿ ತುಂಬಿ ಹರಿತಾ ಇದೆ. Baindur ತಾಲೂಕಿನ ಹಲವು ಗ್ರಾಮಗಳಲ್ಲಿ ಪ್ರವಾಹ ಇದೆ. ನಾವುಂದ ಗ್ರಾಮ ಜಲಾವೃತ ಆಗಿದೆ, ಜನರು ತತ್ತರಿಸೋಗಿದ್ದಾರೆ. ಈಗ ಬಂಟ್ವಾಡಿ ಬ್ರಿಡ್ಜ್ ಕಾಮಗಾರಿ ಆಗ್ತಿದೆ, ಆ ಹಿನ್ನೆಲೆಯಲ್ಲಿ ಗ್ರಾಮಗಳಿಗೆ ನೀರು ನುಗ್ಬಿಟ್ಟಿದೆ. ಗ್ರಾಮಸ್ಥರನ್ನ ಸ್ಥಳಾಂತರ ಮಾಡ್ತಾ ಇದ್ದಾರೆ.
ಇನ್ನೊಮ್ಮೆ ಒಂಚೂರು ಜಾಗ್ರತೆ ಮಾಡ್ಕೊಳ್ಳಿ, ಎಲ್ಲರೂ ಜಾಗ್ರತೆ ಮಾಡ್ಕೊಳ್ಳಿ.
Udupi ಭಾಗದಲ್ಲಿ ಧಾರಾಕಾರ ಮಳೆ ಆಗ್ತಿದೆ. ಆಲ್ರೆಡಿ ಹವಾಮಾನ ಇಲಾಖೆ ಮೊದಲೇ ಎಚ್ಚರಿಕೆಯನ್ನ ಕೊಟ್ಟಿತ್ತು, ಆ ಭಾಗದಲ್ಲಿ ರೆಡ್ ಅಲರ್ಟ್ ಅಂತ ಹೇಳಿ. ಮತ್ತೆ ಶಾಲಾ ಕಾಲೇಜುಗಳಿಗೂ ಆ ಭಾಗದಲ್ಲಿ ರಜೆ ಘೋಷಣೆಯನ್ನ ಜಿಲ್ಲಾಡಳಿತ ಮಾಡಿತ್ತು. ಈಗ ಧಾರಾಕಾರ ಮಳೆ ಸುರಿತಿರೋ ಪರಿಣಾಮ ಏನಾಗಿದೆ, Baindur ಲ್ಲಿ ನಾವುಂದ ಗ್ರಾಮ ಜಲಾವೃತ ಆಗಿದೆ. ಸೌಪರ್ಣಿಕಾ ನದಿ ಅಲ್ಲಿ ತುಂಬಿ ಹರಿತಾ ಇದೆ. ಬಂಟ್ವಾಡಿ ಬ್ರಿಡ್ಜ್ ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ನೀರೆಲ್ಲ ಎಲ್ಲಿ ಬಂದಿದೆ ಅಂದ್ರೆ ಈಗ ಜಮೀನುಗಳಿಗೆ ನುಗ್ಗಿದೆ, ಮತ್ತೆ ಆ ಗ್ರಾಮಕ್ಕೆ ನುಗ್ಗಿದೆ, ಮನೆಗಳ ಒಳಗಡೆ ಎಲ್ಲ ನೀರು ಬಂದ್ಬಿಟ್ಟಿದೆ. ಇವಾಗ ಗ್ರಾಮಸ್ಥರನ್ನ ಸ್ಥಳಾಂತರ ಮಾಡ್ತಾ ಇದ್ದಾರೆ.
ಅವ್ರ ಹತ್ರ ಕೂತ್ಕೊಳ್ಳಿ.